ಮುತ್ತ ಕೊಡಬೇಕು ಅಮ್ಮಂಗೆ, ಮುತ್ತ ಕೊಡಬೇಕು.
ಯಾಕೆ?
ಅಮ್ಮ
ಹ್ಞೂ
ಪ್ರೀತಿಯಿಂದ ಫೋನ್ ಕೊಟ್ಟು ಆಮೇಲೆ ಆಮೇಲೆ ಅಮ್ಮ ತಿನ್ನಿಸ್ತಾಳೆ ತಾನೆ.
ಪ್ರೀತಿಯಿಂದ ಫೋನ್ ಕೊಟ್ಟು ಅನ್ನ ತಿನ್ನಿಸ್ತಾಳ?
ಹ್ಞೂ,
ಅದಕ್ಕೆ
ಅದಕ್ಕೆ ಪುಟ್ಟ ಕೊಡ್ತೀನಿ ಅಮ್ಮಂಗೆ.
ಯಾರಿಗೆ? ಸರಿ,
ಕರ್ಕೊಬ ಮತ್ತೆ.
ಬರಲ್ಲ ಅಂದ್ಲು ಅವಳು, ನಾನೇನು ಮಾಡಲಿ?
ಕರ್ಕೊಬರೋಣ.
ಇರಲಿ ಬಿಡು, ಅಲ್ಲೇ ಬೇಡ.
ನಂಗೆ ಬೇಕು.
ನಿಂಗೆ ಅಮ್ಮ ಬೇಕಾ ನಾ ಬೇಕಾ?
ಎಲ್ಲರೂ ಬೇಕು.
ಇರು, ಬೇಡ ಅವಳು.
ಯಾಕೆ?
ನಿಂಗೆ ಹೊಡಿತಾಳೆ ತಾನೇ?
ಇಲ್ಲ.
ಹೊಡಿಯಲ್ವಾ ನಿಂಗೆ?
ಅಮ್ಮ ತಮಾಷೆ ಹೊಡಿತಾಳೆ.
ತಮಾಷೆಗೆ ಹೊಡಿತಾಳ ಅಷ್ಟೇ.
ಹ್ಞೂ ಹ್ಞೂ
ಹೌದಾ? ಸರಿ,
ಕರ್ಕೊಬ ಮತ್ತೆ.
ನಾ ಕರೆದ್ರೆ ಬರಲ್ಲ ಅವಳು.
ಯಾಕೆ?
ಹ್ಞೂ, ನಾ ಕೋಪ ಮಾಡ್ಕೊಂಡವಳೆ ಅದಕ್ಕೆ.
ಕೋಪ ಮಾಡ್ಕೊಳ್ಳೋದು ಎಲ್ಲಿ ಕಾಣಿಸ್ತಾ ಇಲ್ಲ ಅಮ್ಮ.
ಎಲ್ಲವಳೆ ಕಾಣಿಸಕ್ಕೆ ನಿಂಗೆ? ಹೊರ್ಟೋದ್ಲಲ್ಲ, ಹೋದ್ಲಲ್ಲ,
ಎಲ್ಲಿಗೆ?
ಅದೆಲ್ಲೋ ಹೊರ್ಟೋದ್ಲು.
ಚೆನ್ನಾಗಿ ಸುತ್ತಕೊಳ್ಳು ಅಲ್ಕೋಕುಳ.
ಜನಗಳು ಸತ್ತೋಗೋರಲ್ಲ, ಅಲ್ಲಿಗೆ ಹೋಗೋಳ.
ಹ್ಞೂ, ಯಾಕೆ?
ಹ್ಞೂ, ನೋಡ್ಕೊಬರೋಕ್ಕೆ. ಯಾರೋ ಸತ್ತೋಗೋರಲ್ಲ, ಅವ್ರನ್ನ ನೋಡ್ಕೊಬರೋಕ್ಕೆ.
ನಾನು ನಾವು
ನಾವು ಹೋಗಂಗಿಲ್ಲ,
ಯಾಕೆ?
ಚಿಕ್ಕ ಮಕ್ಕಳು ಹೋಗಂಗಿಲ್ಲ ಅಲ್ಲಿ.
ಯಾಕೆ ಅಲ್ಲೆಲ್ಲ ಹೋಗಂಗಿಲ್ಲ?
ಅಮ್ಮ ಬರ್ತಾಳಲ್ಲ, ಕೇಳು.
ನೀನೇ ಕೇಳು,
ಸರಿ, ಬರಲಿ, ಕೇಳ್ತೀನಿ.
ನೀನೇ ಕೇಳು, ನನಗೆ ಕೇಳು.
ಒಂದು ನಿಮಿಷ ಇರು ಮಗಳೇ.
ಬಂದು ಹೋಗೋಣ
ಹ್ಞೂ,
ಹೋಗೋಣ.
ಎಲ್ಲಿಗೆ?
ಅಮ್ಮ ಜೊತೆ, ಅಮ್ಮ ಜೊತೆ, ಅಮ್ಮ ಜೊತೆ ಹೋಗೋಣ.